Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ವಾಚ್ ಮಾಡಿ, ವಿಡಿಯೋ ವಿಡಿಯೋ ನೋಡಿ. ತುಂಬ ಜನದ್ದು ಹೆಸರು ತೊಗೊಳಕ್ಕಾಗಿಲ್ಲ, ಯಾರೂ ಬೇಜಾರಾಗಬೇಡಿ, ನಿಮ್ಮ ಹೆಸರು ನನ್ನ ಮನಸ್ಸಲ್ಲಿದೆ ಅಂತ ಹೇಳ್ಕೊತಾ ಇದ್ದೇನೆ. ಹಾಗೆ ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಹಾಯ್ ಭರತ್, ಹೇಗಿದೆಯಪ್ಪ? ನೋಡಿ, ಈ ಭರತನ ಒಂದು ಮಗ ಇದ್ದಾನಲ್ವ ಇಲ್ಲಿ, ತುಂಬಾ ಎಲ್ಲರಿಗೂ ಪಿನ್ ಬರೋದಕ್ಕೆ ಕಾರಣ ಅಂದರೆ ಈ ಭರತ್. ತುಂಬ ಯೂಟ್ಯೂಬರ್ ಚಾನಲ್ಸ್ಗೆ ಪಿನ್ ಅಪ್ಲೈ ಮಾಡೋದು ಗೊತ್ತಿರಲ್ಲ. ಇವರು ಇದ್ದಾರಲ್ವ ಭರತ್ ಅನ್ನೋ ಹುಡುಗ, ತುಂಬಾ ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಾರೆ. ತುಂಬ ಈ ಥರ ಅಲ್ಲಕ್ಕ, ಆ ಥರ, ಈಗಲ್ಲಕ್ಕ ಹಾಗೆ ಅಂತ ತುಂಬ ಸಲಹೆಯನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲರಿಗೂ ಪಿನ್ ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ, ಇವರು ಪಿನ್ ಅಪ್ಲೈ ಮಾಡಿಕೊಟ್ಟಿದ್ದಾರೆ. ನನಗೂ ಸಹ ಪಿನ್ನನ್ನು ಅಪ್ಲೈ ಮಾಡಿಕೊಟ್ಟಿದ್ದಾರೆ. ತುಂಬಾ ಧನ್ಯವಾದ Bharat, thank you so much. ಹಾಗೆ ನಿಮ್ಮ ಮಮ್ಮಿಗೂ ನಿಮ್ಮ ಡ್ಯಾಡಿಗೂ ಕೂಡ ಧನ್ಯವಾದ, ಅವರು ತುಂಬ ಸಹಾಯ ಮಾಡಿದ್ದಾರೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಭರತ್ ತುಂಬ ಜಾಣ ಇದ್ದಾನೆ, ಚಿಕ್ಕ ಮಗ ಅಂತಂದು ಇದು ಮಾಡಬೇಡಿ, ಅಸಡ್ಡೆ ಮಾಡಬೇಡಿ. ತುಂಬಾ ಒಳ್ಳೆಯ ಮೆಮೊರಿ ಇದೆ ಅವನಿಗೆ. ಭರತ್ ಅವ್ರ ಚಾನಲ್ನ ಸಪೋರ್ಟ್ ಮಾಡಿ. ಇವರು ಲಚ್ಚು ಬ್ರದರ್ ಅಂತ ತುಂಬಾ ಒಳ್ಳೆಯ ಸಪೋರ್ಟರ್ ಅಂತಲೇ ಹೇಳ್ಬೋದು. ನಮಗೆಲ್ಲ ಮೋನೋ ಚಾನಲ್ ಆನ್ ಮಾಡಿಕೊಟ್ಟಿರೋರೇ ಇವರು ಅಂತಲೇ ಹೇಳ್ಬೋದು. Thank you so much Lachchu brother. ನಮಗಷ್ಟೇ ಅಲ್ಲದೆ ಯೂಟ್ಯೂಬರ್ಸ್ಗೆ ತುಂಬ ಸಹಾಯ ಮಾಡಿದ್ದಾರೆ ಇವರು. ಲಚ್ಚು ಬ್ರದರ್ ಪ್ರತಿಯೊಬ್ಬರಿಗೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾವು ಯೂಟ್ಯೂಬ್ ಚಾನಲ್ ಹೇಗೆ ಓಪನ್ ಮಾಡೋದು, ಯಾವ ಥರ ಅನ್ನೋದೇ ಮಾಹಿತಿ ಇರಲಿಲ್ಲ. ಈ ನಾವು ಒಂದು ಯೂಟ್ಯೂಬ್ ಚಾನಲ್ ರೀಚ್ ಆಗಬೇಕು ಅಂದರೆ ಲಚ್ಚು ಬ್ರದರ್ ಸಹಾಯ ತುಂಬಾ ಇದೆ ಇದರಲ್ಲಿ ಅಂತಲೇ ಹೇಳ್ಬೋದು. ಧನ್ಯವಾದ Lachchu brother, thank you so much. ಎಲ್ಲರನ್ನೂ ಇದೇ ಥರ ಬೆಳೆಸ್ತಾ ಇರಿ, ನೀವು ಹಾಗೆ ಬೆಳೀತಾ ಇರಿ ಅಂತ ಕೇಳ್ಕೊತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much brother.
ನೋಡಿ, ಇವರೇ ಚಂದ್ರಿಕಾ ಅಂತ. ತುಂಬಾ ನನಗೆ ಯೂಟ್ಯೂಬಲ್ಲಿ ಒಂದು ಬೆಳೆಯೋದಕ್ಕೆ ಕಾರಣ ಆದಂಥ ಚಂದ್ರಿಕಾ ಅವ್ರಿಗೆ ನನ್ನ ಕೃತಜ್ಞತೆಗಳು. ತುಂಬಾ ಸಹಾಯ ಮಾಡಿದ್ದಾರೆ. ಚಂದ್ರಿಕಾ ಮಾತ್ರನೇ ಅಲ್ಲ, ತುಂಬ ಫ್ರೆಂಡ್ಸ್ ಯೂಟ್ಯೂಬಲ್ಲಿ ನಾನು ಬೆಳೆಯೋದಕ್ಕೆ ಕಾರಣವಾಗಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಬಯಸ್ತೇನೆ. ಚಂದ್ರಿಕಾ ಮತ್ತು ನಾನು ಕೂಡ ಒಂದೇ ಟೈಮಲ್ಲಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಇವಾಗ ಅವಳು ಪೇಮೆಂಟ್ ತೊಗೊತಾ ಇದ್ದಾಳೆ ಚಂದ್ರಿಕಾ, ನನಗಿನ್ನೂ ಬಂದಿಲ್ಲ. ತುಂಬ ಒಳ್ಳೆಯ ಫ್ರೆಂಡು ಅಂತಲೇ ಹೇಳ್ಬೋದು. Thank you so much Chandrika, love you. ಇವರು ವಿಜು ಅಕ್ಕ ಅಂತ. ತುಂಬಾ ಇವರು ಒಬ್ಬರು ಯೂಟ್ಯೂಬಲ್ಲಿ ನನ್ನ ತುಂಬಾ ಲೈವ್ ಸ್ಟಾರ್ಟ್ ಮಾಡೋತ್ಲೆ ಬಂದು ಸಪೋರ್ಟ್ ಮಾಡೋರು. ತುಂಬಾ ಒಳ್ಳೆಯ ಅಕ್ಕ ಅಂತಲೇ ಹೇಳ್ಬೋದು. ಅಕ್ಕ ಅನ್ಬೇಡ, ವಿಜ್ಜು ಅನ್ನು ಅಂತಾರೆ, ಆದರೆ ನನಗೆ ಅವಳು ಅಕ್ಕ ಥರನೇ ಕಾಣಿಸ್ತಾ ಇದ್ದಾಳೆ. ಲವ್ you ಅಕ್ಕ, thank you so much. ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ ವಿಜ್ಜು ಅಕ್ಕ. ವಿಜ್ಜು ಅಕ್ಕನೂ ತುಂಬಾ ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತಾರೆ. ಅವ್ರದ್ದು ಚಾನಲ್ನ ವಾಚ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much ಅಕ್ಕ, ಧನ್ಯವಾದ. ಇವರು ತುಳುಜಾ ಸಿಸ್ಟರ್ ಅಂತ, ತುಂಬಾ ಒಳ್ಳೆ ಯೂಟ್ಯೂಬಲ್ಲಿ ನನ್ನ ಫ್ರೆಂಡ್ ಅಂತಲೇ ಹೇಳ್ಬೋದು. ಇವರು ಸಹ ತುಂಬಾ ಸಹಾಯ ಮಾಡಿದ್ದಾರೆ ನನಗೆ. ತುಳುಜಾ ಬ್ಲಾಗ್ಸ್ ಅವರಿಗೆ ಇವ್ರಿಗೂ ಕೂಡ ತುಂಬ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಈ ವಿಡಿಯೋ ಮೂಲಕ. ವಿಜ್ಜು, ಚಂದ್ರಿಕಾ ಮತ್ತು ತುಳುಜಾ ಸಿಸ್ಟರ್ ನಾವೆಲ್ಲ ಒಂದೇ ಟೈಮಲ್ಲಿ ಜರ್ನಿ ಮಾಡ್ದಿರ್ ಮಾಡಿರುವಂಥ ಫ್ರೆಂಡ್ಸ್. ನಮಗೆ ಎಲ್ಲರಿಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಆಡಿಯನ್ಸ್ನ. ತುಂಬಾ ಚೆನ್ನಾಗಿರುವಂತಹ ವಿಡಿಯೋ ಹಾಕ್ತಾರೆ ಅವರು. ಅವರು ಚಾನಲ್ಲು ಸಹ ವಾಚ್ ಮಾಡಿ ತುಳುಜಾ ಸಿಸ್ಟರ್ ಚಾನಲ್ನ ಅಂತ ಕೇಳ್ಕೊತ. ಹಾಯ್ ಪುಷ್ಪ, ಹೇಗಿದ್ದೀರಾ? ನಾನು ಮಾಡಿರುವಂಥ ಈ ವಿಡಿಯೋ ನೀವು ನೋಡ್ತೀರಾ ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಇವರು ಪುಷ್ಪ ಅಂತ, ಇವರು ತುಂಬ ಒಳ್ಳೆ ಸಪೋರ್ಟರ್ ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬಾ ಪ್ರೋತ್ಸಾಹಿಸಿದ್ದಾರೆ. ಇವ್ರಿಗೂ ಕೂಡ ಇವ್ರದ್ದು ಚಾನಲ್ ಇದೆ, ಪುಷ್ಪ ಚಾನಲ್, ಪುಷ್ಪ ಅವ್ರದ್ದು. ಇವ್ರಿಗೂ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದೀರಾ ಹಾಗೆ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮೂಲಕ ನನಗೆ ನಿಮಗೆ ತಿಳಿಸ್ಬೇಕು ಅನ್ನೋದು ಏನಂದರೆ, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much Pushpa, ಧನ್ಯವಾದ.
ಇವರು ಹೇಮಾ ಅಕ್ಕ ಅಂತ ತುಂಬ ಒಳ್ಳೆ ಫ್ರೆಂಡು ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಿ ತುಂಬಾ ಸಹಾಯ ಮಾಡಿದ್ದಾರೆ. ನಾನು ಯೂಟ್ಯೂಬ್ ಬರೋ ಟೈಮ್ಗೆ ಆಗಲೇ ಇವ್ರದ್ದು ಮೋನೋ ಚಾನಲ್ ಆನ್ ಆಗ್ತಾಯಿತ್ತು. ಇವರೇ ಮೊದಲು ಮೋನೋ ಆನ್ ಮಾಡ್ಕೊಂಡಿರೋದು. ನಮ್ಮದೆಲ್ಲ ಒಂದು ವರ್ಷಕ್ಕೆ, ಒಂದೂವರೆ ವರ್ಷಕ್ಕೆ ಆಯಿತು. ಅವ್ರದ್ದು ಬೇಗ ಬೇಗನೆ ಆಯಿತು. ಅವ್ರದ್ದು ಒಂದೂವರೆ ವರ್ಷನೇ ಆಗಿರ್ಬೋದು, ಆದರೆ ನಮಗಿಂತ ಮೊದಲಿಗೆ ಅವರು ರೀಚ್ ಆದರು. ಯೂಟ್ಯೂಬ್ ಚಾನಲಲ್ಲಿ ಮೋನ ಆಯಿತು. ತುಂಬಾ ಒಳ್ಳೆಯ ಸಪೋರ್ಟರ್, ತುಂಬಾ ಸಹಾಯ ಮಾಡಿದ್ದಾರೆ. ಅಕ್ಕನ ಮರೆಯೋಕ್ಕಾಗುತ್ತಾ ಹೇಮಾ ಅಕ್ಕನ್ನ? Thank you so much Hema ಅಕ್ಕ, ಧನ್ಯವಾದ. ಇವರು ಜ್ಯೋತಿ ಬಳ್ ಬಳಿಗಾರು ಅಂತ ತುಂಬಾ ಒಳ್ಳೆಯ ಸಪೋರ್ಟರ್, ಹಾಗೆ ಬೆಸ್ಟ್ ಫ್ರೆಂಡ್ ಕೂಡ. ಜ್ಯೋತಿ ಅಕ್ಕ ಅಕ್ಕ ಅನ್ನೋಳು ನನಗೆ. ಅವರು ಕೂಡ ತುಂಬಾ ತುಂಬ ತುಂಬಾ ಒಳ್ಳೆಯ ವಿಡಿಯೋ ಮಾಡಿ ಹಾಕ್ತಾರೆ. ಅವ್ರ ಚಾನಲ್ನು ವಿಸಿಟ್ ಕೊಡಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ, ಹಾಗೆ ಜ್ಯೋತಿ ಬಳಗ್ಯಾರ್ ಅವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ತುಂಬಾ ಸಪೋರ್ಟ್ ಮಾಡ್ತಾರೆ ಅವರು ಕೂಡ ಎಲ್ಲರಿಗೂ. ನೀವು ಸಪೋರ್ಟ್ ಕೊಟ್ಟರೆ ಅವರು ಕೂಡ ಸಪೋರ್ಟ್ ಕೊಡ್ತಾರೆ. Thank you so much ಅಂತ ಕೇಳ್ತಾ ಜ್ಯೋತಿ, thank you.